ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ ಹದಿನಾಲ್ಕು. ತನ್ನ ಒಂದು ಕೈಯಲ್ಲಿ ಅವಳ ಬಡ ನಡುವನ್ನು ಗಟ್ಟಿಯಾಗಿ ಹಿಡಿದುಕೊಂಡವನು ಅವಳ ತಲೆ ಹಿಂದಕ್ಕೆ ಹೋಗದಂತೆ ಇನ್ನೊಂದು ಕೈಯಿಂದ ತಡೆದವನ ತುಟಿಗಳು ಅವಳ ತುಟಿಗಳ ಸಮೀಪದಲ್ಲೇ. ಅವರಿಬ್ಬರ ತುಟಿಗಳ ಮಧ್ಯೆ ಅಂತರ ಕಡಿಮೆಯಾಗಲು ಇನ್ನು ಯಾವುದೇ ಕ್ಷಣದಲ್ಲಾದರೂ ಅವನು ತನ್ನ ತುಟಿಯ ಮೇಲೆ ತುಟಿ ಊರಿಬಿಡುತ್ತಾನೆಂದು ಭಯದಿಂದ ನಡುಗಿಬಿಟ್ಟಳು ಹುಡುಗಿ. ಪ್ರತ್ಯಕ್ಷ್ ತನ್ನ ಸರದೊಂದಿಗೆ ಹಿಂದಿರುಗುವನೆಂದು ಕಾದು ಕಾದು ಬೇಸತ್ತಿದ್ದಳು ಚಿಕಿತ್ಸಾ. ಅವನ ರೂಮ್ಗೆ ಬರಲು ಅವನು ಈಗಲೂ ಡ್ರಾಯರ್ ಎಳೆದು ಏನೋ ಹುಡುಕುತ್ತಿದ್ದ. ತನ್ನ ಹಿಂದೆ ಬಂದು ನಿಂತಿರುವ ಹುಡುಗಿಯ ಪರಿವೆಯೇ ಇಲ್ಲದವನಿಗೆ ಎಷ್ಟು ಹುಡುಕಿದರೂ ಸಿಗದಿದ್ದಾಗ ತಕ್ಷಣ ಹಿಂದೆ ತಿರುಗಿದವ ಚಿಕಿತ್ಸಾಗೆ ಡಿಕ್ಕಿ ಹೊಡೆದು ಬಿಟ್ಟ. ಅವನದು ಕಲ್ಲಿನಲ್ಲಿ ಕಡೆದಂತಹ ಗಟ್ಟಿಮುಟ್ಟಾದ ದೇಹ, ಆರಡಿಯ ಆಜಾನುಬಾಹು. ಅವಳಿಗಿಂತ ಅರ್ಧ ಅಡಿಯಷ್ಟು ಎತ್ತರವಿದ್ದವನೇನೋ. ಅವನ ಭುಜ ಅವಳಿಗೆ ಬಲವಾಗಿ ಹೊಡೆದಿತ್ತು. ಹುಡುಗಿಗೆ ತುಂಬ ನೋವಾಗಿತ್ತು. ಆ ನೋವಿಗೆ ಕಣ್ಣಂಚಲ್ಲಿ ನೀರು ಬಂದಿತ್ತು. ಆದರೆ ಸರದ ಆಸೆಗೆ ನೋವು ನುಂಗಿಕೊಂಡಿದ್ದಳು. ಅವನಿಗೂ ಅವಳ ಮುಖ ನೋಡಲು ಇಷ್ಟ ಇಲ್ಲ. ಇವಳೊಂದು ಬೆಂಬಿಡದ ಭೂತ ಎಂದುಕೊಂಡವನು ಈಗ ತನ್ನ ಪಕ್ಕದಲ್ಲೇ ಬಂದು ನಿಂತಾಗ ಸಹಿಸದಾದನು. ಈಗಲೇ ಅವನ ಮುಖದ ಗಾಂಭೀರ್ಯ ಮಾಸಿ ತುಸು ಕೋಪ ಕಾಣಿಸಿ ಕೆಂಬಣ್ಣಕ್ಕೆ ತಿರುಗಿತ್ತವನ ಮುಖ. ಮೊದಲೇ ಹುಡುಕಿ ಸಿಗದೆ ಅವಳಿನ್ನು ಅದಕ್ಕಾಗಿ ಏನೆಲ್ಲ ಹೇಳುವಳೋ, ಕಿರಿಕಿರಿ ಮಾಡುವಳೋ ಎಂದು ಯೋಚಿಸುತ್ತಿದ್ದವನ ತಲೆ ಕಲಸಿ ಹೋದಂತಾಗಿತ್ತು. ಎಲ್ಲಿ ಸಿಕ್ತಾ? ಇಲ್ಕೊಡಿ. ತನ್ನ ಬಲಗೈಯನ್ನು ಮುಂದಕ್ಕೆ ಚಾಚಿದ್ದಳು ಹುಡುಗಿ. ಅವನು ಸಿಟ್ಟಿನಿಂದ, ಯಾರನ್ನು ಕೇಳಿ ರೂಮೊಳಗೆ ಬಂದ್ರಿ? ಇಲ್ಲಿಂದ ಹೊರಗೆ ಹೋಗಿ ಎಂದ ಪ್ರತ್ಯಕ್ಷ್. ಅವನ ರೂಮಿಗಿರಲಿ, ಮನೆಯ ಗೇಟಿನೊಳಗೂ ಯಾವ ಹುಡುಗಿಗೂ ಪ್ರವೇಶವೇ ಇರಲಿಲ್ಲ. ಅವನ ತಾಯಿಯ ಗೆಳತಿಯರ ಹೆಣ್ಣು ಮಕ್ಕಳು ಯಾರಾದರೂ ಬರುವುದಿದ್ದರೂ ತೀವ್ರ ವಿರೋಧ ವ್ಯಕ್ತವಾಗುತ್ತಿತ್ತು ಪ್ರತ್ಯಕ್ಷನಿಂದ. ಮಗನಿಗೆ ಇಷ್ಟವಿಲ್ಲವೆಂದು ಗೊತ್ತಾದ ಬಳಿಕ ಅವನಿಲ್ಲದ ಸಂದರ್ಭದಲ್ಲಿ ಅವರನ್ನು ಮನೆಗೆ ಕರೆಸಿಕೊಳ್ಳುತ್ತಿದ್ದರು ಮಹತಿ. ತೀರಾ ಸನಿಹದಲ್ಲಿ ನಿಂತವಳನ್ನು ಕಂಡು ಅವನ ಪಿತ್ತ ನೆತ್ತಿಗೇರಿಬಿಟ್ಟಿತ್ತು. ಕಣ್ಣು ಎಲ್ಲಿ ಇಟ್ಕೊಂಡು ತಿರುಗ್ದೆ? ನಂಗೆ ಡಿಕ್ಕಿ ಹೊಡೆದದ್ದು ಅಲ್ಲದೆ ನಂಗೆ ಗದರ್ತಾ ಇದ್ದೀಯಲ್ಲ, ನೋವಾಗಿದ್ದು ನಂಗೆ, ಅದರ ಮೇಲೆ ನನ್ನ ಮೇಲೆ ರೇಗ್ತಾ ಇದೀಯಲ್ಲ, ಎಷ್ಟು ಹೊತ್ತು ಕಾಯಬೇಕು? ನಾನು ಹೊರಗಿನಿಂದಲೇ ನಿನ್ನ ಕೂಗಿದೆ, ಆದರೆ ನೀನು ಬಾಯಲ್ಲಿ ಅವಲಕ್ಕಿ ಹಾಕ್ಕೊಂಡಿದ್ದೀಯಾ? ನಿಂಗೆ ಕಿವಿ ಮಂದಾನೋ ಅಥವಾ ಬಾಯಿಯ? ನೀನು ಮಾಡುವ ತಪ್ಪುಗಳು ಒಂದಾ ಎರಡಾ? ಅದರ ಮೇಲೆ ನಿನ್ನ ಹುಡುಕೊಂಡು ಇಲ್ಲಿ ತನಕ ಬಂದಿದ್ದು ನಂದೇ ತಪ್ಪು ಅನ್ನೋ ಥರ ಮಾತಾಡ್ತಾ ಇದ್ದೀಯಲ್ಲ. ಬೇಗ ಕೊಡು ನನ್ನ ಸರ, ನಾನು ಹೋಗಬೇಕು. ಒಂದು ತಿಂಗಳಿಂದ ಸರಿಯಾಗಿ ಓದೋಕೆ ಸಾಧ್ಯ ಆಗಲಿಲ್ಲ, ಹೋಗಿ ಓದ್ಕೋಬೇಕು. ತನ್ನ ಚೈನ್ ಸಿಗುವವರೆಗೂ ಚಿಕಿತ್ಸಾ ಅವನ ಬೆನ್ನು ಬಿಡಲೊಲ್ಲಳು. ಈ ಹುಡುಗಿಯೊಂದು ಉಡದ ಜಾತಿಯವಳು. ಸರಕ್ಕಾಗಿ ತನ್ನನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಾಳೆ. ಆ ಕೆಲಸದವಳೊಬ್ಬಳು ತೋತಾರಾಮ್ ಬಾಯಿ ಬಿಟ್ಟ ಹಾಗೆ ಹೇಳ್ಬಿಟ್ಟಿದ್ದಾಳೆ. ಹೇಳದಿದ್ದರೆ ತಮ್ಮ ಬಳಿ ಸರ ಇಲ್ಲ ಎಂದು ಹೇಳಿ ಕಳುಹಿಸಬಹುದಾಗಿತ್ತು. ತನ್ನ ಅಮ್ಮನೇ ಎತ್ತಿಟ್ಟಿದ್ದಾರೆಂದು ಹೇಳಿಬಿಟ್ಟಳಲ್ಲ. ಪೇಚಾಟಕ್ಕಿಟ್ಟುಕೊಂಡಿತು ಹುಡುಗನಿಗೆ. ಒಳಗೊಳಗೆ ಸಿಟ್ಟು ಕುದಿಯುತ್ತಿತ್ತು. ತನ್ನ ತಲೆಯಲ್ಲಿ ಎಮ್ಮೆಯ ಲದ್ದಿ ಎಂದು ಆಗಲೇ ಹೇಳಿದ್ದಳಲ್ಲ, ಇಷ್ಟೊತ್ತಿಂದಾನೂ ಹುಡುಕ್ತಾ ಇದ್ದೀನಿ, ಎಲ್ಲೂ ಸಿಗ್ತಾ ಇಲ್ಲ. ಸಿಗದೇ ಇರೋದನ್ನ ಕೊಡಿ ಅಂದ್ರೆ ನಾನೆಲ್ಲಿಂದ ತಂದ್ಕೊಡ್ಲಿ? ಪ್ರತ್ಯಕ್ಷನ ಹುಬ್ಬು ಗಂಟಾಗಿತ್ತು. ಅವನ ತಾಳ್ಮೆಯನ್ನು ಪರೀಕ್ಷಿಸುತ್ತಿದ್ದಳಲ್ಲ ಹುಡುಗಿ. ಹೇಗಾದರೂ ಮಾಡಿ ಈ ಹುಡುಗಿಯನ್ನು ಇಂದು ಇಲ್ಲಿಂದ ಹೊರಗೆ ಎತ್ತಂಗಡಿ ಮಾಡಲೇಬೇಕು. ಅಂದು ತನ್ನ ಪ್ರಾಣ ಉಳಿಸಿದವಳಲ್ಲವೇ, ದುಡ್ಡು ಖರ್ಚಾದರೂ ಪರವಾಗಿಲ್ಲ, ಇವಳಿಗೊಂದು ಸರ ಕೊಡಿಸಿದರಾಯಿತು ಎಂದಂದುಕೊಂಡವನು ಅದರ ಬದಲಿಗೆ ಎಷ್ಟು ಹಣ ಬೇಕು ಹೇಳಿ, ಅಥವಾ ನಿಮಗೆ ಸರಾನೇ ಬೇಕು ಅಂದ್ರೆ ಜ್ಯುವೆಲರಿ ಶಾಪಿಗೆ ಕರ್ಕೊಂಡು ಹೋಗ್ತೀನಿ, ನೀವು ಅದ್ಯಾವ ಸರವನ್ನ ಇಷ್ಟಪಡ್ತೀರೋ ಅದನ್ನೇ ಕೊಡಿಸ್ತೀನಿ, ಒಂದಲ್ಲ ಎರಡು ಬೇಕು ಅಂದ್ರೂ ನೋ ಪ್ರಾಬ್ಲಮ್. ಹೇಗಾದರೂ ಮಾಡಿ ಈ ಹುಡುಗಿಯಿಂದ ನುಣುಚಿಕೊಳ್ಳುವ ಆಸೆಯಿಂದ ಹೇಳಿದ್ದನವ. ಒಂದಕ್ಕೆ ಬದಲಾಗಿ ಎರಡು ಚಿನ್ನದ ಸರ ಎಂದರೆ ಯಾರಾದರೂ ಖಂಡಿತ ಒಪ್ಪಿಕೊಳ್ಳುತ್ತಾರೆ ಎಂಬುದು ಅವನ ಅಭಿಪ್ರಾಯವಾಗಿತ್ತು. ಆದರೆ ಈ ಹುಡುಗಿ ಬಿಡಬೇಕಲ್ಲ. ಯಾರಿಗೆ ಬೇಕಪ್ಪ ನಿನ್ನ ದುಡ್ಡು, ಅದನ್ನ ನೀನೇ ಇಟ್ಕೋ, ನಂಗೆ ನಮ್ಮಪ್ಪ ಕೊಡಿಸಿರೋ ಸರಾನೇ ಬೇಕು. ಅದೆಲ್ಲ ಆಗಲ್ಲ, ದುಡ್ಡಿರುವವರು ಎಲ್ಲವನ್ನು ದುಡ್ಡಿಂದಾನೇ ಅಳೀತಾರೆ. ನಂಗೆ ಆ ಸರಾನೇ ಬೇಕು, ಯಾಕೆಂದ್ರೆ ಅದರಲ್ಲಿ ನನ್ನಪ್ಪನ ಪ್ರೀತಿ ಮಮತೆ ಎಲ್ಲಾನು ತುಂಬಿಕೊಂಡಿದೆ. ನಮ್ಮಪ್ಪ ನನ್ನ ಮೇಲೆ ಇಟ್ಟಿರುವ ಪ್ರೀತಿಗೆ ಬೆಲೆ ಕಟ್ಟೋಕೆ ಆಗುತ್ತೇನ್ರಿ? ಅಷ್ಟು ಮಾತ್ರ ಅಲ್ಲ, ಅದು ನನ್ನ ಲಕ್ಕಿ ಚೈನು, ಅದಿದ್ರೆ ನಂಗೆ ಶ್ರೀರಕ್ಷೆ. ನಿನ್ನ ಈ ಅಷ್ಟ ಐಶ್ವರ್ಯಗಳನ್ನ ತಂದು ಗುಡ್ಡೆ ಹಾಕು, ಇನ್ನೊಂದು ಕಡೆ ನನ್ನ ಚೈನಿಡು, ನಾನು ಮುಟ್ಟೋದು ನನ್ನ ಚೈನ್ ಮಾತ್ರ. ಹೋಗಿ ಹೋಗಿ ನನ್ನ ಚೈನ್ಗೆ ಬೆಲೆ ಕಟ್ಟೋಕೆ ಬರ್ತೀಯಲ್ಲ. ಅಲ್ಲ ರೀ, ಒಂದು ದಿನವಲ್ಲ ಎರಡು ದಿನವಲ್ಲ, ಒಂದು ತಿಂಗಳ ಮೇಲಾಯಿತು. ನಿಮ್ಮಮ್ಮ ತಾನೇ ಇಟ್ಟಿರೋದು, ಅವರಿಗೆ ಕಾಲ್ ಮಾಡಿ ಕೇಳೋಕೇನು ದಾಡಿ ನಿಂಗೆ? ಅದು ಲಕ್ಕಿ ಚೈನ್ ಅಂತ ನಿನ್ನ ಜೀವ ಉಳಿದಾಗಲೇ ನಿಂಗೆ ಗೊತ್ತಾಗಬೇಕು. ಅದಕ್ಕಾಗಿ ಬೇಕು ಬೇಕು ಅಂತಾನೆ ಸಿಕ್ಕಿಲ್ಲ ಅಂತ ನಾಟಕ ಆಡ್ತೀಯಾ ಹೇಗೆ? ಅವನ ರಾಜಿ ಸಂಧಾನ ಅವಳಿಗೆ ಹಿಡಿಸಿರಲಿಲ್ಲ. ಏನ್ರಿ ದಬಾಯಿಸ್ತೀರಾ? ನಾನೇನು ಕೈ ಕಟ್ಕೊಂಡು ಕೂತಿದ್ದೀನಾ? ಮತ್ತೆ ನಿಮ್ಮ ಚೈನ್ ನುಂಗಿ ಹಾಕೋ ಸಣ್ಣ ಬುದ್ಧಿ ನಂಗಿಲ್ಲ. ಆಗಿಂದ ಅಮ್ಮನಿಗೆ ಕಾಲ್ ಮಾಡ್ತಾ ಇದ್ದೀನಿ, ಅವರು ನನ್ನ ಕಾಲ್ ಪಿಕ್ ಮಾಡ್ತಾ ಇಲ್ಲ. ಒಂದು ಗಂಟೆ ಆಯಿತು ಆ ಸರ ಹುಡುಕ್ತಾ ಇರೋದು, ನನಗೆ ಸಿಗ್ತಾ ಇಲ್ಲ ಅಂದರೆ ಕೇಳ್ತಿಲ್ವಾ ನಿಮಗೆ? ಮೆಡಿಕಲ್ ಸ್ಟೂಡೆಂಟ್ ಅಂತ ಹೇಳ್ತೀರಾ, ಸ್ವಲ್ಪನೂ ಪೇಷನ್ಸ್ ಅನ್ನೋದೇ ಇಲ್ಲ ನಿಮಗೆ. ಯಾವುದಾದ್ರೂ ಮೆಡಿಕಲ್ ಶಾಪಲ್ಲಿ
ಪೇಷನ್ಸ್ ಅನ್ನೋ ಟಾನಿಕ್ ಇದ್ರೆ ಅದನ್ನ ಒಂದೊಂದು ಲೋಟ ದಿನಾ ಕುಡಿಸ್ಬೇಕು ನಿಮಗೆ. ಮುಂದೆ ಡಾಕ್ಟರ್ ಆದ್ಮೇಲೆ ನಿಮ್ಮ ಹತ್ರ ಬರೋ ಪೇಷಂಟ್ಗಳ ಗತಿಯೇನು ಅಂತ ನಾನು ಈಗಿಂದಾನೇ ಯೋಚನೆ ಮಾಡ್ತಾ ಇದ್ದೀನಿ. ಅವನಿಗೆ ಮಾತು ಕಡಿಮೆ. ಆದರೆ ಅವಳ ಪ್ರಹಾರ ಜಾಸ್ತಿಯಾದ ಬಳಿಕ ತಡೆಯದೆ ಅವಳ ಮೇಲೆ ರೇಗಿದ್ದ ಪ್ರತ್ಯಕ್ಷ. ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನಿಮ್ಮ ತಾಯಿಗೆ ಕಾಲ್ ಮಾಡಿದೆ ಅಂತ. ನಾನಿಲ್ಲಿ ಬಂದು ಹದಿನೈದು ನಿಮಿಷದ ಮೇಲಾಯಿತು, ಒಮ್ಮೆ ಕೂಡ ಕಾಲ್ ಮಾಡಿಲ್ಲ. ನನಗೆ ನಂಬರ್ ಕೊಡಿ, ನಾನೇ ಅವರಿಗೆ ಕಾಲ್ ಮಾಡಿ ಕೇಳ್ತೀನಿ. ಇಲ್ಲ ಇಡೀ ಮನೆ ಹುಡುಕ್ತೀನಿ. ನನಗೆ ನನ್ನ ಸರ ಬೇಕು, ಬೇಕೇ ಬೇಕು. ಹಠ ಹಿಡಿಯುತ್ತಿದ್ದಾಳೆ. ಎಷ್ಟು ಹೇಳಿದರೂ ಹುಡುಗಿ ಹಠ ಬಿಡುತ್ತಲೇ ಇಲ್ಲ. ಹುಡುಗನಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿತ್ತು.
ಅದು ಎಲ್ಲೂ ಕಾಣಿಸ್ತಿಲ್ಲ ಅಂತ ಹೇಳಿದ್ನಲ್ಲರೀ. ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ವಾ? ನೀವು ಹೊರಗೆ ಹೋಗಿ, ಅಮ್ಮ ಬಂದ್ಮೇಲೆ ಹುಡುಕಿಕೊಡ್ತಾರೆ. ನಾನೇನು ನಿಮ್ಮ ಸರ ತಿಂದು ಹಾಕಲ್ಲ. ಅವಳ ಮೇಲೆ ರೇಗಿದ. ಅಲ್ಲಪ್ಪ ದೊರೆಮಗ, ನಿನ್ನ ಕಿವಿ ಬಾಯಿ ಎರಡೂ ಮಂದ ಅನ್ಕೊಂಡಿದ್ದೆ, ಈಗ ಕಣ್ಣು ಕೂಡ ಮಂದ ಅನ್ಸುತ್ತೆ. ನಂಗಿವತ್ತು ನನ್ನಪ್ಪ ಕೊಟ್ಟಿರೋ ಆ ಸರ ಬೇಕೇ ಬೇಕು. ನೀನಾಗೆ ಸ್ವಲ್ಪ ಜರುಗಿ ನಂಗಲ್ಲಿ ಹೋಗೋಕೆ ಜಾಗ ಮಾಡ್ಕೊಡ್ತೀಯೋ ಅಥವಾ ನಾನೇ ಆ ಕೆಲಸ ಮಾಡಿ ಹುಡುಕಲೋ? ಪಟ್ಟು ಹಿಡಿದ ಹುಡುಗಿ ವಾಚಾಮಗೋಚರವಾಗಿ ಅವನಿಗೆ ಬೈಯುತ್ತಲೇ ಇದ್ದರೆ ಇಷ್ಟು ಹೊತ್ತು ಸುಮ್ಮನಿದ್ದ ಹುಡುಗನ ಬಿ ಪಿ ರೈಸ್ ಆಗಿಬಿಟ್ಟಿತ್ತು. ಏನೇ ನೀನು ನನ್ನ ಪೇಷನ್ಸ್ ಟೆಸ್ಟ್ ಮಾಡ್ತಾ ಇದ್ದೀಯಾ? ನಾನೇನು ನಿನ್ನ ಸರ ಕದ್ದ ಕಳ್ಳ ಅಲ್ಲ. ಅಲ್ಲ, ನನ್ನ ತಲೆಯಲ್ಲಿ ಬುದ್ಧಿ ಇಲ್ಲ ಅಂತ ಹೇಳಿದ್ಯಲ್ಲ, ನಿನ್ನ ತಲೆಯಲ್ಲೇನಿದೆ? ತಲೆಯಲ್ಲಿ ಸ್ವಲ್ಪ ಆದರೂ ಬುದ್ಧಿ ಇರುವವರು ಮಾಡುವ ಕೆಲಸನಾ ಇದು? ನಿನ್ನ ತಲೆಯಲ್ಲಿ ತುಂಬಿಕೊಂಡಿರೋದು ಪೂರ್ತಿ ಕತ್ತೆಯ ಲದ್ದಿ ಅನ್ಸುತ್ತೆ. ಮತ್ತೆ ಯಾರೋ ಅಪರಿಚಿತರ ಮನೆಯೊಳಗೆ ನುಗ್ಗಿದ್ದೂ ಅಲ್ಲದೆ ಯುವಕನೊಬ್ಬ ಇರುವ ಬೆಡ್ರೂಮ್ಗೆ ಸೀದಾ ನುಗ್ಗಿಬಿಟ್ಟಿದ್ದೀಯಲ್ಲ, ಯಾವ ಧೈರ್ಯದ ಮೇಲೆ ಬಂದೆ? ನೀನಾಗಿ ನೀನೇ ಬಾಯಿ ಮುಚ್ಚೋ ಹಾಗೆ ಕಾಣಿಸ್ತಾ ಇಲ್ಲ ನಂಗೆ. ನಿನ್ನ ಬಾಯಿಗೆ ನಾನೀಗ ಲಾಕ್ ಹಾಕಲೇಬೇಕು ಎಂದವನು ತನ್ನಿಂದ ಎರಡಡಿ ದೂರವಿದ್ದ ಅವಳ ಬಡ ನಡುವಿನ ಸುತ್ತ ತನ್ನ ತೋಳುಗಳನ್ನು ಬಳಸಿದವನು ಬಲವಾಗಿ ಎಳೆದುಕೊಂಡ. ಅವನು ಎಳೆದ ರಭಸಕ್ಕೆ ಅವಳು ನೇರವಾಗಿ ಅವನ ಎದೆಯ ಮೇಲೆಯೇ ಬಿದ್ದಿದ್ದಳು. ಅವಳಿಗಿದು ತೀರಾ ಅನಿರೀಕ್ಷಿತವಾಗಿತ್ತು. ಈಗ ನಿಜವಾಗಿ ಹುಡುಗಿಗೆ ಇನ್ನಿಲ್ಲದ ಭಯ ಆತಂಕ ಕಾಣಿಸಿಕೊಂಡಿತು. ಕೆಳಗೆ ಅಡುಗೆಯವರಿದ್ದಾರಲ್ಲ, ಅವರನ್ನು ಕೂಗಬೇಕೆಂದು ಸ್ವರವೇರಿಸಿ ಅಂಕಲ್ ಅಂಕಲ್ ಎಂದು ಕೂಗಹೊರಟಳು ಆತಂಕದಿಂದ ಸ್ವರವೇ ಬರುತ್ತಿಲ್ಲ. ಅವಳ ಸ್ವರ ಗಂಟಲಲ್ಲೇ ಮುಷ್ಕರ ಹೂಡಿತ್ತು. ಅವನಿಂದ ದೂರ ಸರಿಯಲು ತನ್ನೆಲ್ಲ ಶಕ್ತಿಯಿಂದ ಅವನನ್ನು ದೂಡಹೊರಟರೆ ಅವನ ಕಬ್ಬಿಣದಂತಹ ದೃಢವಾದ ಬಲಿಷ್ಠವಾದ ಕೈಗಳು ಅವಳ ಮೇಲಿದ್ದ ತನ್ನ ಹಿಡಿತವನ್ನು ಬಲಗೊಳಿಸುತ್ತಿತ್ತು. ಅಪಾಯದ ಮುನ್ಸೂಚನೆ ಸಿಕ್ಕಿತು ಹುಡುಗಿಗೆ. ತಾನೇನೋ ಮಾಡಬೇಕೆಂದು ಯೋಚಿಸುವ ಮೊದಲೇ ಅವನ ಮುಖ ಬಾಗಿ ಅವಳ ತುಟಿಗಳತ್ತ ಸರಿದಾಗ ಅವಳ ಗಂಟಲಿನಿಂದ ಕೀರಲು ಧ್ವನಿ ಹೊರಟಿತು. ಅಯ್ಯೋ ಅಂಕಲ್, ಕಾಪಾಡಿ ಕಾಪಾಡಿ ಎಂದು ಹೊರಟಿತ್ತು. ನೀನು ಅದೆಷ್ಟು ಗಂಟಲು ಹರ್ಕೊಂಡ್ರೂ ಇಲ್ಲಿಗೆ ಯಾರೂ ಬರಲ್ಲ ನಿನ್ನ ಕಾಪಾಡೋಕೆ. ಮತ್ತೆ ಆಗ ನೀನು ನನ್ನ ಹತ್ರ ಏನು ಹೇಳ್ದೆ? ನೀನೇ ಹೇಳಿದ್ಯಲ್ಲ ಶ್ರೀಮಂತ ಯುವಕರೆಲ್ಲ ಕಳ್ಳರು ಕೆಟ್ಟವರು ಅಂತ. ಮತ್ತೆ ನಮ್ಮ ಮನೆಯೊಳಗೆ ಬಂದ ಯಾವ ಹುಡುಗಿಯನ್ನು ನಾನು ಇದುವರೆಗೂ ಬಿಟ್ಟಿಲ್ಲ. ಈಗ ನಿನ್ನ ಸರದಿ. ಹುಡುಗಿಯನ್ನು ಹೆದರಿಸಿದ ಹೊರತು ಬೇರೆ ದಾರಿ ಕಾಣಲಿಲ್ಲ ಪ್ರತ್ಯಕ್ಷಗೆ. ಅವನ ಮುಖ ತನ್ನ ಮುಖಕ್ಕೆ ಸಮೀಪ ಬರುತ್ತಿದ್ದಂತೆಯೇ ಅವಳು ಆದಷ್ಟು ತನ್ನ ತಲೆಯನ್ನು ಹಿಂದಕ್ಕೆ ಬಾಗಿಸಿದಳು. ಅವನು ತನ್ನ ತುಟಿಗಳನ್ನು ಅವಳ ತುಟಿಗಳ ಬಳಿ ತಂದಿದ್ದ. ಭಯ ಆತಂಕದಿಂದಾಗಿ ಪತರಗುಟ್ಟಿ ಹೋಗಿದ್ದಳು ಹುಡುಗಿ. ಅವಳ ದೇಹ ನಡುಗುತ್ತಿತ್ತು, ತುಟಿಗಳು ಕಂಪಿಸುತ್ತಿದ್ದವು. ನಮ್ಮನೆ ಕೆಲಸದವರಿಗೆ ನಾನು ದುಡ್ಡು ಕೊಡೋದು, ಅವರ್ಯಾರೂ ನಿನ್ನ ಸಹಾಯಕ್ಕೆ ಬರಲ್ಲ. ಅದ್ಯಾವ ನಾಲಿಗೆ ಅದು ಅಷ್ಟೊಂದು ಉದ್ದ ಬರ್ತಾ ಇದ್ದಿದ್ದು? ಹೊರಗೆ ಹಾಕು ನೋಡ್ತೀನಿ. ಉದ್ದ ಜಾಸ್ತಿಯಾಗಿರೋದನ್ನ ಕಟ್ ಮಾಡಲೇಬೇಕಲ್ವಾ ಎನ್ನುತ್ತಾ ಮತ್ತೂ ಅವಳ ಬಳಿ ಬಾಗಿದ್ದ. ತನ್ನ ಒಂದು ಕೈಯಲ್ಲಿ ಅವಳ ಸೊಂಟವನ್ನು ಗಟ್ಟಿಯಾಗಿ ಹಿಡಿದುಕೊಂಡವನು ಅವಳ ತಲೆ ಹಿಂದಕ್ಕೆ ಹೋಗದಂತೆ ಇನ್ನೊಂದು ಕೈಯಿಂದ ತಡೆದ.
ಈಗ ಪ್ರತ್ಯಕ್ಷನ ತುಟಿಗಳು ಅವಳ ತುಟಿಗಳ ಸಮೀಪ ಬಂದುಬಿಟ್ಟಿತ್ತು. ಅವರಿಬ್ಬರ ತುಟಿಗಳ ಮಧ್ಯೆ ಒಂದು ಟೂ ಹಂಡ್ರೆಡ್ ಪೇಜ್ನ ಬುಕ್ ತೂರಬಹುದೇನೋ ಅಷ್ಟೇ ಗ್ಯಾಪ್ ಇದ್ದಿದ್ದು. ಹುಡುಗಿಗೆ ಏನು ಮಾಡಬೇಕೆಂದೇ ತೋಚುತ್ತಿಲ್ಲ. ಇನ್ನು ಯಾವುದೇ ಕ್ಷಣದಲ್ಲಾದರೂ ಅವನು ತನ್ನ ತುಟಿಯಮೇಲೆ ತುಟಿ ಊರಿಬಿಡುತ್ತಾನೆ. ಹುಡುಗಿ ತುಂಬಾ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದಾಳೆ. ಭಯದಿಂದಾಗಿ ಅವಳು ಭದ್ರವಾಗಿ ಕಣ್ಣನ್ನು ಮುಚ್ಚಿಕೊಂಡಳು. ಹಾಗಾದರೆ ಮುಂದೇನಾಗುತ್ತೆ? ಹುಡುಗಿಯ ಬಾಯಿಯನ್ನು ತನ್ನ ಬಾಯಿಯಿಂದಲೇ ಲಾಕ್ ಮಾಡಿಬಿಡುತ್ತಾನಾ ಪ್ರತ್ಯಕ್ಷ?
ಇತ್ತ ರೂಮ್ನಲ್ಲಿ ಚಿನ್ನು ತಂಗಿಯ ಸೆಲ್ ಫೋನ್ಗೆ ಕಾಲ್ ಮೇಲೆ ಕಾಲ್ ಮಾಡುತ್ತಿದ್ದಾಳೆ. ಪ್ರತ್ಯುತ್ತರ ಬರುತ್ತಲೇ ಇಲ್ಲ. ಮೊದಲೇ ಅವಳಿಗೆ ಧೈರ್ಯ ಕಡಿಮೆ. ಈಗ ತುಂಬಾ ಭಯವಾಗತೊಡಗಿತು. ಅಂದು ರಜಾದಿನ. ಆದರೂ ತಂಗಿ ತನ್ನ ಬಳಿ ಎಲ್ಲಿಗೆ ಹೋಗುತ್ತಿದ್ದೇನೆ ಎಂದೇನೂ ಹೇಳದೆ ಸ್ವಲ್ಪ ಕೆಲಸ ಇದೆ ಅಕ್ಕಾ, ಮುಗಿಸ್ಕೊಂಡು ಆದಷ್ಟು ಬೇಗ ಬರ್ತೀನಿ ಎಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಹೊರಟವಳು ಆಮೇಲೆ ಒಂದು ಕಾಲ್ ಕೂಡ ಮಾಡಿಲ್ಲ. ತಾನು ಕಾಲ್ ಮಾಡಿದರೆ ಪಿಕ್ ಮಾಡುತ್ತಿಲ್ಲ. ಅಲ್ಲ, ಅವಳು ಎಂದೂ ಈ ರೀತಿ ವರ್ತಿಸಿದವಳೇ ಅಲ್ಲ. ಮನಸ್ಸು ಕೆಟ್ಟ ಯೋಚನೆಗಳನ್ನು ಮಾಡತೊಡಗಿತು. ಅಂದು ಆ ಕೊಲೆಗಾರನನ್ನು ಅತ್ಯಂತ ಸಮೀಪದಿಂದ ನೋಡಿದ್ದಳಲ್ಲ. ಅವರು ಇವಳನ್ನು ನೋಡಿರಬಹುದು. ಏನಾದರೂ ಮಾಡಿದರಾ? ಚಿಕಿತ್ಸಾ ತನ್ನ ಸೆಲ್ ಫೋನ್ ಬ್ಯಾಗ್ನಲ್ಲಿಟ್ಟವಳು ಹಾಲ್ನಲ್ಲಿ ಇಟ್ಟು ಬಂದಿದ್ದಳು. ರೂಮ್ನಲ್ಲಿ ಪ್ರತ್ಯಕ್ಷನ ಕೈಯಲ್ಲಿ ಬಂದಿಯಾದವಳಿಗೆ ಅದನ್ನು ತೆಗೆಯಲು ಸಾಧ್ಯವಿಲ್ಲವಲ್ಲ. ಅವಳ ಆತ್ಮೀಯ ಗೆಳತಿ ರಾಶಿಗೆ ಕಾಲ್ ಮಾಡಿದಳು ಚಿನ್ನು. ಅವಳ ತಾಯಿ ಕಾಲ್ ಪಿಕ್ ಮಾಡಿದವರು, ರಾಶಿ ಇವತ್ತು ಎದ್ದಿದ್ದೇ ಲೇಟು, ವಾಶ್ರೂಮ್ಗೆ ಹೋಗಿದ್ದಾಳೆ. ಇವತ್ತು ಹೇಗೂ ರಜಾ ಅಲ್ವಾ, ಅವಳು ಸ್ನಾನಕ್ಕೆ ಹೊರಟ್ರೆ ಬರೋದು ಒಂದು ಗಂಟೆ ಆಗುತ್ತೆ ಎಂದು ಉತ್ತರಿಸಿದ್ದರು. ಭಯ ಆತಂಕದಿಂದಾಗಿ ಚಿನ್ನುಗೆ ಕೂತಲ್ಲಿ ಕೂರಲಾಗುತ್ತಿಲ್ಲ. ಸ್ವಲ್ಪ ತರಕಾರಿ ಹಣ್ಣು ತರಬೇಕು, ಹಾಗೆ ರಾಶಿ ಮನೆಗೆ ಹೋಗಿ ಬರ್ತೀನಿ, ಅವಳಿಗೇನಾದರೂ ಗೊತ್ತಿದೆಯೇನೋ ಎಂದು ರೂಮ್ನ ಒಳಗೆ ಕೂರಲು ಸಾಧ್ಯವಾಗದ ಚಿನ್ನು ರೂಮ್ ಲಾಕ್ ಮಾಡಿಕೊಂಡು ಅಲ್ಲಿಂದ ಸುಮಾರು ಒಂದು ಕಿಲೋಮೀಟರುಗಳಷ್ಟು ದೂರವಿರುವ ತಂಗಿಯ ಆತ್ಮೀಯ ಗೆಳತಿ ರಾಶಿಯ ಮನೆಗೆ ಹೊರಟಿದ್ದಳು. ಚಿನ್ನು ತುಸು ದೂರ ನಡೆದುಕೊಂಡು ಹೋದಾಗ ಯಾರೋ ಹಿಂದಿನಿಂದ ಮೇಡಂ ಮೇಡಂ ಎಂದು ಕರೆದಂತಾಯಿತು. ಅವಳು ತಿರುಗಿ ನೋಡಲು ಹೋಗಲಿಲ್ಲ. ಸ್ವಲ್ಪ ದೂರ ಹೋದಾಗ ಹಿಂದಿನಿಂದ ಮತ್ತೆ ಚಿನ್ಮಯಿ ಮೇಡಂ ಅವರೇ, ಒಂದ್ನಿಮಿಷ ನಿಲ್ಲಿ ಎಂದು ತುಸು ಹತ್ತಿರದಿಂದಲೇ ಹಿಂದಿನಿಂದ ಸ್ವರ ಕೇಳಿ ಬಂದಾಗ ತಿರುಗಿ ನೋಡಿದ್ದಳು ಚಿನ್ನು. ಅವಳಿಗೆ ತನ್ನ ಕಣ್ಣುಗಳನ್ನು ನಂಬಲಾಗುತ್ತಿಲ್ಲ. ಆ ವ್ಯಕ್ತಿಯನ್ನು ಕಂಡು ಆಶ್ಚರ್ಯ, ಸಂತೋಷ, ಒಂದು ಕ್ಷಣ ಮೂಕಳಾಗಿ ಬಿಟ್ಟಿದ್ದಳು ಚಿನ್ನು. ಏನು ಹೇಳಬೇಕೆಂದೇ ತೋಚುತ್ತಿಲ್ಲ.
ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. ಈ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಕತೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.